ನಿಮ್ ಗಮನಕ್ಕೆ ತರಬೇಕು ಸೈನ್. ಭಾರತೀಯ ಜನತಾ ಪಾರ್ಟಿಯ ಲೀಡರ್ಗಳೆಲ್ಲ ಇವರೆಲ್ಲ ನಕಲಿ ಹಿಂದುತ್ವ ಹೋರಾಟಗಾರರು ಅಂತ. ನಾವೇನು ಬೇಕಾಗಿಲ್ಲ, ನೀವೆಂತಾರು ಅಂತ ಅವರೇ ಹೇಳಿದ್ದಾರೆ.
ಅವರು ಹೇಳಿದ್ದಾರೆ. ಅವರೇ ಹೇಳೋರು, ಪರಸ್ಪರ ಅವರ ದಲ್ಲಿ ಸೌಹಾರ್ದತೆಗೆ ಒಂದು ಹೆಸರು. ಇಲ್ಲೆಲ್ಲ ಜಾತಿ ಎಲ್ಲ ಧರ್ಮದವರು ಅನ್ಯೋನ್ಯವಾಗಿದ್ದೀವಿ, ಪ್ರೀತಿ ಸಹಬಾಳ್ವೆ ಇದೆ. ನೀವು ಯಾವುದೋ ಒಂದು ಸರ್ಕಾರಿ ಜಾಗಕ್ಕೆ ಅದಕ್ಕೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ. ಅದನ್ನಿಟ್ಕೊಂಡು ಎಳೆದು ಮಧ್ಯ ಮಧ್ಯೆ ಕೋಮು ಪ್ರಚೋದನ ಹೇಳಿಕೆಗಳನ್ನ ಇಡಬಾರ್ದು. ಯಾರು ಇದನ್ನು ಮಾಡಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕಂತ ನಾವು ಎಸ್ ಪಿ ಅವ್ರನ್ನ ಒತ್ತಾಯಿಸ್ಲಿಕ್ಕೆ ಇಲ್ಲಿ ತುಮಕೂರು ಜಿಲ್ಲೆಯ ಪ್ರಗತಿಪರರ ಒಕ್ಕೂಟ ನಾವೆಲ್ಲ ಬಂದು ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಯಾವುದೇ ಕಾರಣಕ್ಕೂ ಅದೊಂದು ಯಾವ್ದು ಲ್ಯಾಂಡ್ ಇದೆ ಅದು ನಿಮ್ಮ ಮತ್ತು ಯಾರು ಸರ್ಕಾರದ ಮಧ್ಯೆ ನಡ್ತಕ್ಕಂಥದ್ದು, ಅದ್ರ ಮಧ್ಯೆ ಬೇರೆ ಇವ್ರನ್ನ ತಂದು ಅನಗತ್ಯವಾಗಿ ಕೋಮು ಪ್ರಚೋದನೆ ಮಾಡಬಾರ್ದು. ಈ ಜಿಲ್ಲೆಯಲ್ಲಿ ಆ ಥರದ ಇಲ್ಲಿವರೆಗೂ ಯಾವುದು ಆಗದಂಗೆ ನೋಡ್ಕೊಂಡಿದ್ದೀವಿ. ನಮ್ಮದೆಲ್ಲ ಸೌಹಾರ್ದತೆ, ಎಲ್ಲ ಧರ್ಮ ಎಲ್ಲ ಜಾತಿಯವರು ಸಹಬಾಳ್ವೆಯಿಂದ ಬದುಕ್ತಾ ಇದ್ವಿ. ನೀವೆಲ್ಲಿಂದೆಲ್ಲ ಬಂದು ಇಲ್ಲಿ ವಿಷ ಬೀಜ ಬಿತ್ತಬಾರ್ದು. ಇದು ಈ ತುಮಕೂರು ಹಾಗೆ ಉಳ್ಕೊಳ್ಬೇಕು. ಇಲ್ಲಿ ಮಾನವ ಪ್ರೀತಿನೇ ದೊಡ್ಡದು. ನೀವೆಲ್ಲ ನಿಮ್ಮ ನಿಮ್ಮ ತೆವಲಿಗೆ ನಿಮ್ಮ ನಿಮ್ಮ ತೀಟೆಗೆ ಬಂದು ಇಲ್ಲಿ ಏನು ಮಾಡಬಾರ್ದಂತ ನಾವು ಅವ್ರನ್ನೂ ಒತ್ತಾಯಿಸ್ತಾ ಇದ್ದೀವಿ. ಆ ಥರದ ಕ್ರಮಗಳಾದರೆ ಎಸ್ ಪಿ ಅವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕಂತ ನಾವೆಲ್ಲರೂ ಒಕ್ಕೂರಲ್ಲಿ ನಮ್ಮ ಮನವಿಯನ್ನು ಇವತ್ತು ಕೊಟ್ಟಿದ್ದೀವಿ.
ಸರ್ಕಾರಿ ಜಾಗಕ್ಕೂ ಮುಸ್ಲಿಂ ಜನಾಂಗಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಕೋಮು ಗಲಭೆ ಹಚ್ಚಬೇಕಾದ್ರೆ, ಬಣ್ಣ ಬಳಿಬೇಕಾದ್ರೆ, ಹಿಂದೂ ಮುಸ್ಲಿಮನ್ನ ಪ್ರಚೋದನೆ ಮಾಡಬೇಕಾದ್ರೆ ತುಮಕೂರು ನಗರದ ಜನ ಎಚ್ಚೆತ್ತ ಜನ. ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲ ಒಗ್ಗಟ್ಟಾಗಿ ಶಾಂತಿ ಸೌಹಾರ್ದತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ ಬಸವಣ್ಣನ ಅಡಿಯಲ್ಲಿ ಎಲ್ಲ ಶಾಂತಿಯಿಂದ ನೆಲೆಸ್ತವ್ರೆ. ನಿಮ್ಮ ಬೆಳೆ ಬಯಸ್ಕೊಬೇಕಂತಂದರೆ ನೀವು ಯಾವುದೇ ರೀತಿ ಜಮೀನು ರಿಯಲ್ ಎಸ್ಟೇಟ್ ಏನಾರ ಮಾಡೋದಾದರೆ ನೀವೆಲ್ಲ ಒಂದು ಕಡೆ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳಿ. ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಏನಾರ ಈ ಜನರನ್ನ ಏನಾರ ಪ್ರಚೋದನೆ ಮಾಡೋಕ್ಕೆ ಬಂದರೆ ನಾವು ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು ನಿಮ್ಮದೇ ನಿಮಗೆ ನಿಜವಾಗ್ಲೂ ನಾವೇ ಬುದ್ಧಿ ಕಲ್ಸಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಈಗಾಗಲೇ ನೀವು ಮಾಡಿರ್ತಕ್ಕಂಥ ಸಾಕಷ್ಟು ಕೋಮು ಬಣ್ಣ ಹಚ್ಚಿರ್ತಕ್ಕಂಥ ಗಲಭೆಗಳನ್ನ ಇದೇ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ತಡೆದಿದ್ದೀವಿ. ನಿಮಗೆ ಬುದ್ಧಿನೂ ಕಲಿಸಿದ್ದೀವಿ, ನಿಮ್ಮ ಮೇಲೆ ಕೇಸು ಹಾಕ್ಸಿದ್ದೀವಿ. ಮುಂದೆ ಆಗೋದು ಬೇಡ. ಈಗಾಗಲೇ ಈ ವಿಚಾರವಾಗಿ ನಾವು ಜಿಲ್ಲಾಧಿಕಾರಿ ಏನು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಘಟನೆ ನಡಿಬಾರ್ದು, ಹೊರಗಿನ ಬ ಜನ ಬಂದು ತುಮಕೂರು ನಗರದ ಜನವನ್ನು ಪ್ರಚೋದನೆ ಮಾಡಬಾರ್ದು ಅಂತ ಹೇಳಿ ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ತುಮಕೂರು ನಗರಕ್ಕೆ ಒಂದು ಶಾಂತಿಯನ್ನು ಕಾಪಾಡಲಿ ಅಂತ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಇಂದು ನಾವು ಮನವಿ ಮಾಡಿದ್ವಿ.